Hello Hii ನಮಸ್ಕಾರ, welcome to Viral Wings Kannada YouTube channel ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಂತಂದರೆ, ನೀವು ನೋಡ್ಬೋದು ಇಲ್ಲಿ ನೋಡ್ಬೋದು ನೀವು ಸ್ಕೂಟ್ರ್ ಯಾವ ಥರ ಕಾಣ್ತಿದೆ ಅಂತೇಳಿ. ಈ ಕ್ರ್ಯಾಶ್ ಗಾರ್ಡ್ ಹಾಕಿದ ಮೇಲೆ ಸ್ವಲ್ಪ ಬಲ್ಕಿ, ಸ್ಪೋರ್ಟಿ, ಒಂಥರ ಹೆವಿ ಥರ ಕಾಣ್ತಿರ್ಬೋದು ಸ್ಕೂಟ್ರು ನೋಡೋದಕ್ಕೆ. ಬನ್ನಿರಿ ಇವಾಗ ಯಾವ ಥರ ಫಿಟ್ಟಿಂಗ್ ಮಾಡೋದು ಅಂಥೇಳಿ ನೋಡೋಣ. ಆಮೇಲೆ ನೀವು ಮನೆಯಲ್ಲೂ ಹೋಗಿ ಮನೆಯಲ್ಲೂ ಫಿಟ್ಟಿಂಗ್ ಮಾಡ್ಕೋಬೋದು, ಆದರೆ ಚೂರು ನಿಮಗೆ ಕಷ್ಟ ಆಗ್ಬೋದು. ಗ್ಯಾರೇಜಲ್ಲಿ ಒಂದು ಇನ್ನೂರು ಮುನ್ನೂರು ರೂಪಾಯಿ ತೊಗೊಳ್ತಾರೆ, ಬೇಕಾದ್ರೆ ಗ್ಯಾರೇಜಲ್ಲಿ ನೀವು ಹಾಕ್ಸ್ಕೋಬೋದು. ಸ್ವಲ್ಪ ಟೆಕ್ನಿಕ್ನಿಂದ ಫಿಟ್ಟಿಂಗ್ ಮಾಡೋದಿರುತ್ತೆ, ನಿಮಗೆ ಅದು ಮೋಸ್ಟ್ಲಿ ಗೊತ್ತಾಗಲಿಕ್ಕಿಲ್ಲ. ಅದಕ್ಕೆ ಗೊತ್ತಿದ್ದರೆ ನೀವು ಹಾಕೋಬೋದು, ಇಲ್ಲಾಂದರೆ ಈ ವಿಡಿಯೋದಲ್ಲಿ ನಾನು ನೀಟಾಗಿ ತೋರಿಸಿದ್ದೀನಿ, ನೀವು ನೋಡಿಕೊಂಡು ಇದೇ ಥರ ಬೇಕಾದರೆ ನೀವು ಫಿಟ್ಟಿಂಗ್ ಮಾಡ್ಕೋಬೋದು. ನಮ್ಮ ಹುಬ್ಬಳ್ಳಿಯಲ್ಲಿರುವ ನೆಹರು ಸ್ಟೇಡಿಯಂ ಈ ಬೈಕ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಬೈಕ್ ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗ್ತವೆ. ಅಂಥದ್ರಲ್ಲಿ ನಮ್ಮ Ola S one pro second gen ಸ್ಕೂಟ್ರಿಗೆ side guard ಎಲ್ಲ ನಾನು ತೊಗೊಳಕ್ಕೆ ಬಂದಿದ್ದೀನಿ ಇವತ್ತು. ಕ್ರ್ಯಾಶ್ ಗಾರ್ಡ್ನ ತೊಗೊಂಡು ಹಾಕೊಳ್ತಿದ್ದೀನಿ. ಇವಾಗ ಡೈರೆಕ್ಟಾಗಿ ಮನೆಗೆ ಹೋಗಿ ಫಿಟ್ಟಿಂಗ್ ಮಾಡ್ತೀನಿ. ಓಕೆ, ನೋಡ್ಬೋದು ನೀವು ಜಸ್ಟ್ ಇವಾಗ ಮನೆ ಕಡೆ ಬಂದ್ವಿ. ಕಡೆಗೆ ಮಳೆ ಒಂದು ಬರ್ತಿದೆ. ಸಿಂಪಲ್ಲಾಗಿ ಇಲ್ಲಿ ಮೇಲ್ಗಡೆ ಎರಡು ಸ್ಕ್ರೂ ಇರೋದು, ಸ್ಕ್ರೂನ ಓಪನ್ ಮಾಡ್ಕೋಬೇಕು. ಹಾಕ್ಬೇಕಾದ್ರೆ ಕ್ರ್ಯಾಶ್ ಆಗೋದೈತೆ. ಎಲ್ಲಾದರೂ ಚೂರು ಟಚ್ ಆದ್ರೂ ಈ ಸ್ಕ್ರ್ಯಾಚ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಿಧಾನಾಗಿ ನೋಡಿಕೊಂಡು ಫಿಟ್ ಮಾಡಬೇಕು. This is right. ಇವು ಫಸ್ಟ್ ಹಿಡಿದು ಕರೆಕ್ಟಾಗಿ ಹಿಡಿತಮ್ಮ. ನಟ್ ಬೋಲ್ಟು ಸ್ಕ್ರೂನ ಕ್ರ್ಯಾಶ್ ಗೇರ್ ಜೊತೆಗೆ ಕೊಡ್ತಾರೆ. ನೋಡಿಕೊಂಡು ನೀಟಾಗಿ ಎಲ್ಲೆಲ್ಲಿ ಯಾವುದಕ್ಕೆ ಯಾವುದು ಬೇಕೋ ಅಲ್ಲಿ ಸ್ಕ್ರೂ ನಟ್ ಬೋಲ್ಟನ್ನ ನೀವು ಹಾಕೋಬೇಕು.
ಈ ಸೆಂಟರ್ ರಾಡೊಂದು ಸರಿಯಾಗಿ ಫಿಟ್ ಆಗಲಿಲ್ಲ. ಯಾಕಂತಂದರೆ ಈ ಸೈಜ್ ಕರೆಕ್ಟ್ ಇರಲಿಲ್ಲ, ಇದು ಏನೋ ಗೊತ್ತಿಲ್ಲ, ಬೈ ಮಿಸ್ಟೇಕಾಗಿ ಇದು ಬೇರೆದ್ರದ್ದು ಕೊಟ್ಟಿದ್ರು ಏನೋ ಗೊತ್ತಿಲ್ಲ, ಬಟ್ ಸರಿಯಾಗಿ ಸೆಟ್ ಆಗಲಿಲ್ಲ ಇದು. ಇಲ್ಲದೆ ಹೋದರೆ ಪೂರ್ತಿ ಕಂಪ್ಲೀಟಾಗಿ ನಾವೇ ಫಿಟ್ಟಿಂಗ್ ಮಾಡಿಬಿಟ್ಟಿರ್ತಿದ್ವಿ ಮನೆಯಲ್ಲಿ. ಪರವಾಗಿಲ್ಲ, ಓಕೆ. ಆಮೇಲೆ ಇನ್ನೊಂದು ಸಮಸ್ಯೆ ಏನಾಯ್ತು ಅಂತಂದರೆ, ಈ ಸೈಡ್ ಫುಟ್ರೆಸ್ಟು ಎರಡು ಒಂದು ಸೈಡ್ದು ಓಪನ್ ಆಯಿತು, ಇನ್ನೊಂದು ಸೈಡ್ದು ಅದು ಓಪನ್ ಆಗ್ತಿಲ್ಲ. ಈ ಸ್ಕ್ರೂನ ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ಟವೆ, ಏನೋ ಗೊತ್ತಿಲ್ಲ, ಜಾಮ್ ಆಗಿದೆ. ಅದಕ್ಕೋಸ್ಕರ ಏನು ಮಾಡಿದ್ರು ಓಪನ್ ಆಗಲಿಲ್ಲ. ಇದು ಓಪನ್ ಆಗ್ತಿಲ್ಲ. ಹಿಂಗಾಗಿ ಇವತ್ತಿಗೆ ಈ ಪ್ರೋಗ್ರಾಮ್ನ ಕ್ಯಾನ್ಸಲ್ ಆಗೋಯ್ತು. ನಾಳೆಗೆ ಹೋಗಿ ಗ್ಯಾರೇಜ್ಗೆ ಬಂದಿದ್ದೀನಿ. ಎರಡು ಸ್ಕ್ರೂ ಓಪನ್ ಆಗ್ತಿರಲಿಲ್ಲ, ಅದಕ್ಕೆ ವೆಲ್ಡಿಂಗ್ ಮಾಡಿಸಿ ಸ್ಕ್ರೂನ ಓಪನ್ ಮಾಡಿಸಿದ್ದೀನಿ. ಮತ್ತು ನಿನ್ನೆ ಅದು ಸರಿಯಾಗಿ ಬಂದಿರಲಿಲ್ಲ, ಅದು ಕ್ರ್ಯಾಶ್ ಗಾರ್ಡು ಏನೋ ಅದು ರಾಡ್ ಪ್ರಾಬ್ಲಮ್ ಇತ್ತು, ಫಿಟ್ಟಿಂಗ್ ಸರಿ ಆಗ್ತಿರಲಿಲ್ಲ. ಅದಕ್ಕೆ ಅದನ್ನು ರಿಟರ್ನ್ ಮಾಡಿ ಇವಾಗ ಮತ್ತೊಂದು ಬೇರೆ ಕಂಪ್ನಿದನ್ನು ತೊಗೊಂಡು ಬಂದಿದ್ದೀನಿ. ಇವಾಗ ಗ್ಯಾರೇಜಲ್ಲೇ ಫಿಟ್ಟಿಂಗ್ ಮಾಡಿಸ್ತಿದ್ದೀನಿ. ಬನ್ನಿರಿ, ಎಕ್ಸಾಕ್ಟ್ ಯಾವ ಥರ ಫಿಟ್ಟಿಂಗ್ ಮಾಡ್ತಾರೆ ಅಂಥೇಳಿ ನೀವು ನೋಡ್ಕೊಳ್ಳಿ. ಬೇಕಾದರೆ ನೀವು ತೊಗೊಂಡು ಮನೆಯಲ್ಲೇ ಫಿಟ್ಟಿಂಗ್ ಮಾಡ್ಕೋಬೋದು, ಈ ವಿಡಿಯೋ ನೋಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಕಂಪ್ಲೀಟ್ ಫುಲ್ ವಿಡಿಯೋ ನೋಡಿ. ರೈಟ್, ಏನಂತಂದರೆ ಇಲ್ಲಿ ಒಳಗಡೆ ಒಂದು ಲಾಕ್ಸ್ ಇರುತ್ತೆ, ಒಂದು ಇದು ಫೈಬರ್ ಓನ್ಲಿ ಇಲ್ಲಿ ಒಳಗಡೆ ಇರೋದು. ಅದ್ರ ಜೊತೆಗೆ ಒಂದು ಲಾಕ್ಸ್ ಬರುತ್ತೆ ಈ ಥರ ಮೆಟಲ್ದು. ಮನೆಯಲ್ಲಿ ನಾವು ತೆಗೆಯೋಕೆ ಹೋದರೆ ನಮಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಕೆಲವು ಸರಿ ಏನಾಗುತ್ತೆ ಅಂತಂದರೆ ಒಳಗಡೆ ಬಿದ್ದೋಗ್ಬಿಡ್ತವೆ. ಆಮೇಲೆ ಅದು ಕೂರ್ಸೋದು ಕಷ್ಟ, ಯಾಕಂದರೆ ಮತ್ತೆ ಸರ್ವಿಸ್ ಸೆಂಟ್ರಿಗೆ ಹೋಗ್ಬೇಕಾಗತ್ತೆ ನಾವು. ಅದಕ್ಕೋಸ್ಕರ ಈ ವಿಡಿಯೋ ಮೂಲಕ ತಿಳ್ಕೊರಿ, ಇಲ್ಲಾಂದರೆ ಗೊತ್ತಾಗದೆ ಹೋದರೆ ಸುಮ್ಮನೆ ಗ್ಯಾರೇಜಿಗೆ ಹೋಗಿ ಫಿಟ್ಟಿಂಗ್ ಮಾಡಿಕೊಡ್ರಿ ಅಂತೇಳಿ ಹೇಳ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ನನಗೆ ಕೊಟ್ಟಿರೋದು ಫಸ್ಟ್ ಪೀಸು ಯಾರೋ ರಿಟರ್ನ್ ಮಾಡಿದ್ದು ಕೊಟ್ಟಿದ್ದವರು. ಯಾಕಂದರೆ ಅದ್ರ ಜೊತೆಗೆ ಪ್ಯಾಕೆಟಲ್ಲಿ ಇದ್ರ ನಟ್ ಬೋಲ್ಟ್ಸ್ ಎಲ್ಲ ಇರಲಿಲ್ಲ. ನಾನಿವಾಗ ಸೆಕೆಂಡ್ ಟೈಮ್ ಇದು ತಗೊಂಡು ಬಂದಿದ್ದರಲ್ಲಿ ಕಂಪ್ಲೀಟ್ಲಿ ಪ್ಯಾಕೆಟಲ್ಲಿ ನಟ್ ಬೋಲ್ಟ್ಸ್ ಎಲ್ಲ ಸರಿಯಾಗಿರೋದು ಬಂದಿದೆ. ಫಸ್ಟಿಗೆ ಆ ಥರ ಬಂದಿಲ್ಲ, ಯಾವುದ್ಯಾವುದೋ ಕೊಟ್ಟಿದ್ರು. ಅದಕ್ಕೇ ತೊಗೊಳ್ಬೇಕಾದ್ರೆ ಹುಷಾರಾಗಿ ನೋಡಿ ಕೇಳಿ ತೊಗೊಳ್ರಿ. ನಾನೇನೋ ಪರಿಚಯ ಅಂತ ಹೇಳ್ಬಿಟ್ಟು ಜಾಸ್ತಿ ಏನು ಕೇಳೋಕೆ ಹೋಗಲಿಲ್ಲ. ನಿಮಗೆ ಒಂದು ಚೆನ್ನಾಗಿರೋದು ಕೊಡ್ತೀನಿ ತೊಗೊಂಡು ಹೋಗಿ ಅಂದಿದ್ದಕ್ಕೆ ನಾನು ಸುಮ್ಮನೆ ತೊಗೊಂಡು ಬಂದಿದ್ದೆ. ಡಬಲ್ ಕೆಲಸ ಆಯಿತು, ರಿಟರ್ನ್ ಕೊಡೋದು, ನಾನು ಫಿಟ್ಟಿಂಗ್ ಮಾಡೋದು, ಸುಮ್ಮನೆ ನನಗೆ ತುಂಬ ಕೆಲಸ ಆಗೋಯ್ತು ಇದೆಲ್ಲ. ಅದಕ್ಕೆ ನೀವು ನೋಡ್ಕೊಂಡು ತೊಗೊಳ್ಳಿ ತೊಗೋಬೇಕು. ರಿಟರ್ನ್ ತೊಗೊಂಡು ಬಂದಿದ್ದೀನಲ್ಲ, ಇದ್ರೊಳಗಡೆ ಎಲ್ಲ ಪ್ಯಾಕೆಟಲ್ಲಿ ಯಾವಕ್ಕೆ ಯಾವ ಥರದ್ದು ಸ್ಕ್ರೂ ಆಮೇಲೆ ನಟ್ ಬೋಲ್ಟ್ಸ್ ಬೇಕೋ ಅದನ್ನೆಲ್ಲ ಒಟ್ಟಿಗೆನೇ ಇದ್ದು ಈ ಥರ ನೋಡ್ಕೊಂಡು ತೊಗೊಳ್ಳಿ. ಈ ಥರ ಆಗೋ ಚಾನ್ಸಸ್ ಇರುತ್ತೆ.
ಇದೊಂದು ಜುಗಾಡಿ. ಇದು ಏನು ಮಾಡ್ತಿದ್ದೀನಿ ಅಂತಂದರೆ ನಿಮಗೆ ಆಮೇಲೆ ಹೇಳ್ತೀನಿ ಇದು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಬಗಡಿ ಮೇಲೆ
ನೋಡ್ಬೋದು ನೀವು ಈ ಥರ ಜುಗಾಡು ಮಾಡಿದ್ದು ಯಾವ ಥರ ಇದೆ. ನೋಡೋದಕ್ಕೆ ಒಂಥರ ಚೆನ್ನಾಗಿರಲ್ಲ, ಆದರೆ ಪರವಾಗಿಲ್ಲ. ಇಲ್ಲಿ ಏನಾರು ಇಟ್ಟರೆ ಈ ಥರ ಕಾಲಿಡೋದಕ್ಕೆ ಚೆನ್ನಾಗಿರುತ್ತೆ, ನೋಡ್ಬೋದು. ಬೇಡ ಅಂತಂದರೆ ಈ ಥರ ಮಾಡಿ ಆಮೇಲೆ ಕಾಲು ಇಲ್ಲಿ ಇಟ್ಕೋಬೋದು. ಓಕೆ, ಇದೆಲ್ಲ ತುಂಬ ಸ್ಟ್ರಾಂಗ್ ಇದೆ, ಏನು ತೊಂದರೆ ಇಲ್ಲ. ನೀವು ಗಾಡಿಯೆಲ್ಲ ಇದರಿಂದನೇ ಎತ್ಬೋದು, ಅಷ್ಟು ಸ್ಟ್ರಾಂಗ್ ಇದೆ, ಏನು ತೊಂದರೆ ಇಲ್ಲ. ಇದು ಒಂಥರ ನೋಡೋಕೆ ಚೆನ್ನಾಗಿ ಕಾಣಲ್ಲ, ಬಟ್ ಅವ್ರನ್ನ ಮಳೆ ಮಳೆಗಾಲ ಹೋಗೋ ತನಕ ಇದೇ ಥರ ಇಡ್ತೀನಿ. ಯಾಕಂತಂದರೆ ಕಾಲೆಲ್ಲ ಇಟ್ಟ ಮೇಲೆ ಇಲ್ಲೆಲ್ಲ ಕೆಸರಾಗ್ತಿದೆ, ಅದಕ್ಕೋಸ್ಕರ ಇದು ಇದು ಅಂತೂ ನಾನು ಮಳೆಗಾಲ ಹೋಗೋ ತನಕ ಇಡ್ತೀನಿ. ಈ ಥರ ಒಂದು ಕ್ಲ್ಯಾಂಪ್ ಮಾಡಿಸಿ ಎಕ್ಸ್ಟ್ರಾ ಒಂದು ಸ್ಕ್ರೂ ಲೆಂತ್ ಇರೋ ಸ್ಕ್ರೂನ ಹಾಕಿಸಿ ಈ ಥರ ಫಿಟ್ ಮಾಡಿಸಿದ್ದೀನಿ. ನನಗಂತೂ ಸದ್ಯಕ್ಕೆ ಚೆನ್ನಾಗಿ ಅನಿಸ್ತಿದೆ, ಬಟ್ ಆಮೇಲೆ ಮಳೆಗಾಲ ಎಲ್ಲ ಹೋದ್ಮೇಲೆ ತೆಗಿತೀನಿ. ಓಕೆ, ಕ್ರ್ಯಾಶ್ ಗಾರ್ಡ್ ಪ್ರೈಸ್ ಎಷ್ಟಾಯಿತು ಅಂತಂದರೆ ಎರಡೂವರೆ ಸಾವಿರ ಕ್ರ್ಯಾಶ್ ಗಾರ್ಡ್ಗೆ. ಫಿಟ್ಟಿಂಗ್ ಚಾರ್ಜು ಒಂದು ಫೈವ್ ಹಂಡ್ರೆಡ್ ಆಯಿತು. ಕಡೆಗೆ ಎಲ್ಲ ಸೇರಿ ಒಂದು ಮೂರು ಸಾವಿರ. ಆಮೇಲೆ ಅದು ಎಕ್ಸ್ಟ್ರಾ ನಾನು ಫುಟ್ ರೆಸ್ಟ್ ಜುಗಾಡೆಲ್ಲ ಮಾಡಿದ್ದಕ್ಕೆ ಅದಕ್ಕೊಂದು two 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 fifty ಏನೋ ತೊಗೊಂಡ್ರು. ಈ ಥರ ಓವರಾಲ್ ಆಗಿ ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗಿದೆ ಅಂತಲೇ ಹೇಳ್ಬೋದು. ನೀವು ಏನಾದರೂ ಫಿಟ್ಟಿಂಗ್ ಏನಾದ್ರು ಮಾಡೋದಿತ್ತಂತಂದರೆ ನೀವು ಮನೆಯಲ್ಲೇ ಫಿಟ್ಟಿಂಗ್ ಮಾಡ್ಬೋದು. ಬೇಡ ಎಲ್ಲ ಜಂಜಾಟು ಗ್ಯಾರೇಜಲ್ಲೇ ಮಾಡಿಸ್ತೀನಿ ಅಂತಂದರೆ ತ್ರೀ ಹಂಡ್ರೆಡ್ ತೊಗೋಬೋದು ಫಿಟ್ಟಿಂಗ್ ಚಾರ್ಜು. ನಂಗೆ ಒಂಚೂರು ಇಲ್ಲಿ ಹೆಚ್ಚಿಗೆ ತೊಗೋದ್ರ ಅಂತ ಹೇಳ್ಬೋದು. ಇರಲಿ, ಪರವಾಗಿಲ್ಲ, ಆಗುತ್ತೆ. ಓಕೆ, ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಓಕೆ, ಜೈ ಹಿಂದ್, ಜೈ karnatak. ನಿಮ್ಗೆ ಏನಾರ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ಆನ್ಸರ್ ಮಾಡ್ತೀನಿ.
ಮತ್ತು ola scooter ಬಗ್ಗೆ ಸ್ವ ಏನಾದರೂ ಸ್ಪೆಸಿಫಿಕ್ಕಾಗಿ ನಿಮಗೆ ವಿಡಿಯೋಸ್ ಬೇಕಂತಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, thank you. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ, ಸಪೋರ್ಟ್ ಮಾಡ್ತಾ ಇರ್ರಿ. ಬೇರೆ ಬೇರೆ ಥರದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಓಕೆ, ಧನ್ಯವಾದಗಳು. ಜೈ karnatak.